Hi.
Hi.
ಇವಾಗೆಲ್ಲ ಫುಲ್ ವೈಟ್ ಕಾಣ್ತೀರ.
ಸಾರಿ, Ravi Jamuna ಅವರು ಒಳ್ಳೆ ವಿಡಿಯೋಸ್ನ ಮಾಡ್ತಾ ಇದ್ದಾರೆ ಮತ್ತು ಅವರೊಂದು ಟ್ರಿಪ್ಸ್ನ ಎಲ್ಲರೂ ನೋಡ್ತಾ ಇರ್ಬೇಕಾರೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಾಧರ್.
ಸರ್, ನಿಮ್ಮ ಹೆಸರು?
ಹಾಯ್, ಬಸವರಾಜ್.
ನೋಡಿ, ನಮ್ಮ ಬಸ್ಸು ಡ್ರೈವಿಂಗ್ ಅವ್ರದ್ದೇ ಕಾರು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಒಳ್ಳೇದಾಗ್ಲಿ ಎಲ್ಲರಿಗೂ ನೋಡ್ತಾ.
ಸ್ನೇಹಿತರೆ, ನಾವು ಶಿರಡಿ ನೋಡ್ಕೊಂಡು ಶಿರಡಿಯಿಂದ ಗೋವಾ ಬಂದು ಇವಾಗ ಗೋವಾ ನೋಡ್ಕೊಂಡು ಇವಾಗ ನಮ್ಮೂರ ಕಡೆ ಪ್ರಯಾಣ ಹೋಗ್ತಾ ಇದ್ದೀವಿ. ನೋಡಿ, ಇವಾಗ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ. ಅಲ್ಲೇ ಸಮಯ ಬಂದು ಸ್ನೇಹಿತರೆ ಒಂದು 8 ಗಂಟೆ ಆಯಿತು. ನೋಡಿ, ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀವಿ ಇವಾಗ ನಮ್ಮೂರಿಗೆ ಹೋಗೋಕ್ಕೆ. ನಾವು ರೂಮಿಂದ ಬರ್ಬೇಕಾದ್ರೆ ನಾವೇ ಸ್ವಂತ ಅಡುಗೆ ಮಾಡ್ಕೊಂಡು ನಾವು ಊಟ ತೊಗೊಂಬಂದಿದ್ದೀವಿ ಸ್ನೇಹಿತರೆ. ಅಲ್ಲಿ ಒಂದು ಜಾಗ ನೋಡಿ, ನೋಡಿ ಅಲ್ಲಿ ನಾವೇ ಊಟನ ಪಾರ್ಸಲ್ ಕವರಲ್ಲಿ ನಾವೇ ರೂಮಲ್ಲಿ ಮಾಡ್ಕೊಂಡು ನಾವೇ ತಂದಿದ್ವಿ. ನೋಡಿ, ಇವಾಗ ಊಟ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಇವಾಗ ಇಲ್ಲಿಂದ ಊಟ ಮಾಡ್ಕೊಂಡು ರೈಲ್ವೆ ಸ್ಟೇಷನ್ ಹತ್ರ ಹೋಯ್ತೀವಿ. ನಮಗೆ ಟ್ರೈನು ನೈಟು ಒಂದು 11 ಗಂಟೆ ಇತ್ತು ಸ್ನೇಹಿತರೆ. ಇವಾಗ ನೋಡಿ, ಊಟ ಮಾಡ್ತಾ ಇದ್ದೀವಿ ಇವಾಗ. ನೀವು ನೋಡ್ತಾ ಇರ್ಬೋದು, ಇದು ರೈಲ್ವೆ ಸ್ಟೇಷನ್ ಹತ್ರ ಕಾರ್ ಪಾರ್ಕಿಂಗ್ ಇರುತ್ತಲ್ಲ, ಆ ಜಾಗದಲ್ಲಿ ನಾವು ಊಟ ಮಾಡ್ತಿರೋದು. ನಾವೆಲ್ಲೂ ಹೋಟ್ಲಾಗೆ ಊಟ ಮಾಡಿಲ್ಲ ಸ್ನೇಹಿತರೆ, ನಾವೇ ಸ್ವಂತ ಅಡುಗೆ ಮಾಡ್ಕೊಂಡು ನಾವು ಊಟ ಮಾಡ್ತಿರೋದು. ನೋಡಿ, ಇವಾಗ ರೈಲ್ವೆ ಸ್ಟೇಷನ್ ಹತ್ರ ಒಳಗಡೆ ಬಂದಿದ್ದೀವಿ ಸ್ನೇಹಿತರೆ. ಇಲ್ಲಿನ ರೈಲ್ವೆ ಸ್ಟೇಷನ್ನು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ಎಲ್ಲ ಸೌಕರ್ಯನೂ ಸಹ ಇದೆ. ಯಾರಾದ್ರೂ ಬೇಗ ಬಂದರೆ ರೈಲ್ವೆ ಸ್ಟೇಷನ್ಗೆ ಒಂದು 4-5 ಅವರು ಏನಾದರೂ ಇನ್ನೂ ಟೈಮ್ ಇತ್ತು ಅಂದರೆ ಇಲ್ಲಿ ನಾವು ದುಡ್ಡು ಕೊಟ್ಟು ವಿಶ್ರಾಂತಿ ತಗೋಬೋದು ಅಂಥ ರೂಮ್ಗಳು ಸಹ ಸಿಗ್ತವೆ. ಬನ್ನಿ, ನಿಮ್ಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು. ನೋಡಿ, ಇಂಗ್ಲೀಷಲ್ಲಿ ಬರ್ದಿದ್ದಾರೆ ನೋಡಿ. ಇದ್ರೊಳಗಡೆ 1 ಅವರ್ಗೆ 2 ಅವರ್ಗೆ ಇಷ್ಟು ಅಂತ ಟಿಕೆಟ್ ಇರುತ್ತೆ ಸ್ನೇಹಿತರೆ. ಇದ್ರೊಳಗಡೆ ಕೂತ್ಕೊಂಡು ನಾವು ವಿಶ್ರಾಂತಿ ತಗೋಬೋದು. ನೋಡಿ, ಒಳಗಡೆ ಎಲ್ಲ ಕೂತಿದ್ದಾರೆ. ಹಾಗೆ ಬನ್ನಿ, ಇದ್ರಾಗೆ ನಮ್ಮ ಸಾರನ್ನು ಸಹ ಕೂತಿದ್ದಾರೆ. ಇನ್ನೂ ಟೈಮ್ ಇತ್ತು ಸ್ನೇಹಿತರೆ. ನೋಡಿ, ಇವ್ ಕೈ ಆಯ್ ಮಾಡ್ತಾರೆ ನೋಡಿ. ನಮ್ಮ ಸಾರು ವೆಂಕಟೇಶ್ ಸರ್ ಅವರು ಒಳಗಡೆ ವಿಶ್ರಾಂತಿ ತಗೊತಾ ಇದ್ರು. ಬಟ್ ನಮಗಿನ್ನೂ ಟೈಮ್ ಇತ್ತಲ್ಲ, ಹೊರಗಡೆ ನಾವು ಓಡಾಡ್ತಾ ಇದ್ವಿ. ಅವರು ವಿಶ್ರಾಂತಿ ತಗೊಂಡು ಹಾಗೆ ಹೊರಗಡೆ ಎಲ್ಲ AC ಎಲ್ಲ ಹಾಕಿರ್ತಾರೆ. ಆರಾಮಾಗಿ 1 ಅವರು 2 ಅವರು ಕುತ್ಕೊಂಡು ಬೇಕಾದ್ರೆ ನಿದ್ದೆನೂ ಮಾಡ್ಬೋದು. ಆ ರೀತಿ ಇಲ್ಲಿ ವ್ಯವಸ್ಥೆ ಸಹ ಇತ್ತು ಎಲ್ಲನ. ನೋಡಿ, ಈ ಥರ ನೀವು ಬಂದರೆ ರೈಲ್ವೆ ಸ್ಟೇಷನ್ ಹತ್ರ ಬಂದರೆ ಪ್ರತಿಯೊಂದು ಇಲ್ಲೆಲ್ಲ ಸಿಗ್ತವೆ ಇಲ್ಲಿ ವ್ಯವಸ್ಥೆ. ನೋಡಿ, ಮತ್ತು ನಾವಿಲ್ಲ ಮಸಾಜ್ ಏನಾದರೂ ಮಾಡಿಸ್ಕೋಬೇಕು ಅಂದರೆ ಅದು ಸಹ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದಕ್ಕೂ ಇಷ್ಟು ಅವರು ಅಂತನ 1 ಅವರು 2 ಅವರು ಯಾರಾದ್ರೂ ಮಸಾಜ್ ಮಾಡಿಸ್ಕೋಬೇಕು ಅಂದರೆ ಅದು ಸಹ ಇಲ್ಲಿ ವ್ಯವಸ್ಥೆ ಇರುತ್ತೆ. ಬನ್ನಿ, ಅದನ್ನು ನಿಮಗೆ ನಾನು ತೋರಿಸ್ತೀನಿ. ಇದೇನಿದ್ರು ವಿಶ್ರಾಂತಿ ತಗೊಳೋಕೆ ಮಾತ್ರ ಇದು. ನೋಡಿ, ಕುತ್ಕೊಂಡು ನಾವು ನಿದ್ದೆನೂ ಮಾಡ್ಬೋದು, ಇಲ್ಲ ಮಲಿಕೋಬೋದು, ಇಲ್ಲ ಒಳಗಡೆ ಆರಾಮಾಗಿ AC on ಮಾಡಿರ್ತಾರೆ, ಆರಾಮಾಗಿ ಕುತ್ಕೋಬೋದು ಒಳಗಡೆ. ಯಾವ ಗಲಾಟೆನೂ ಇರೋಲ್ಲ, ತುಂಬ ಸೈಲೆಂಟಾಗಿರುತ್ತೆ. ನೋಡಿ, ದುಡ್ಡು ಕೊಟ್ಟು ಹೋಗಿ ಒಳಗಡೆ ಆರಾಮಾಗಿ ಕುತ್ಕೋಬೋದು. ನೋಡಿ, ಯಾವ ಥರ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಅಂತ ನಾನು ಎಲ್ಲೂ ನೋಡಿಲ್ಲ ರೈಲ್ವೆ ಸ್ಟೇಷನಲ್ಲಿ. ಫಸ್ಟ್ ಟೈಮ್ ಈ ಥರ ನೋಡಿರೋದು, ಈ ಥರ ಇರುತ್ತೆ ಅನ್ನೋದು. ನೋಡಿ, ಎಷ್ಟು ಜನ ಒಳಗಡೆ ಕೂತಿದ್ದಾರೆ ಅಂತ ಎಲ್ಲ ವಿಶ್ರಾಂತಿ ತಗೊತಾ ಇದ್ದಾರೆ. ಇಷ್ಟು ಟಿಕೆಟು ಅಂತ ಇರುತ್ತೆ, ಅದು ಫುಲ್ ಆಗ್ಬಿಟ್ರೆ ಅಷ್ಟೇ, ಯಾರೂ ಹೋಗಂಗಿಲ್ಲ. ನೋಡಿ, ಬೋಲ್ಟ್ ಹಾಕಿದ್ದಾರೆ, ಫುಲ್ಲು ಟಿಕೆಟು ಫುಲ್ ಆಗಿದೆ ಅಂತ. ನಾವು ಒಳಗಡೆ ಎಷ್ಟು ಸೀಟ್ ಇದಾವೋ ಅಷ್ಟು ಮಾತ್ರ ಒಳಗಡೆ ಎಂಟ್ರೆನ್ಸ್ ಇರುತ್ತೆ ಸ್ನೇಹಿತರೆ. ಹಾಗೆ ಯಾರಾದರೂ ಮಸಾಜ್ ಮಾಡಿಸ್ಕೋಬೇಕು ಅಂದರೆ ನೋಡಿ, ಇದೇನೆ ನೋಡಿ ಇಲ್ಲಿ, ಅದು ಸಹ ರೇಟ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಒಳಗಡೆ ಸಹ ಇರುತ್ತೆ ಮಸಾಜ್ ಮಾಡಿಸ್ಕೊಳಕ್ಕೆ. ನೋಡಿ, ಆ ಥರ ಒಳಗಡೆ ಮಾಡಿಸ್ಕೋಬೋದು. ಮತ್ತು ಯಾರಾದರೂ ಬೈಕ್ ಪಾರ್ಸಲ್ಗಳು ಎಲ್ಲದನ್ನು ಲಾಂಗು ಟ್ರಿಪ್ ಹೋಗ್ತಾರಲ್ಲ, ಅಂಥ ಹುಡುಗರು ಲಡಾಖು, ಜಮ್ಮು ಕಾಶ್ಮೀರ ಸೈಡ್ ಹೋಗೋರು ನೋಡಿ, ಇಲ್ಲೆಲ್ಲನ ಬೈಕ್ಗಳನ್ನ ಪಾರ್ಸಲ್ ಇದೇ ರೀತಿ ಮಾಡೋದು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ, ಬೈಕ್ ಯಾವ ರೀತಿ ಪಾರ್ಸಲ್ ಮಾಡಿದ್ದಾರೆ ಅಂತನ. ಇದ್ರೊಳಗಡೆ ಎಲ್ಲ ನಿಲ್ಲಿಸ್ಬಿಟ್ಟು ನಾವು ಇಷ್ಟು ಎಲ್ಲಿಗೆ ಅಂತ ಕೊಟ್ಟರೆ ಎಷ್ಟು ದಿನ ಅಂತ ಇಷ್ಟು ಅಂತ ಅಮೌಂಟ್ ಇರುತ್ತೆ ಸ್ನೇಹಿತರೆ. ಅದೆಲ್ಲ ಬೈಕ್ ಪಾರ್ಸಲ್ ಮಾಡೋದು ಟ್ರೈನಲ್ಲಿ. ನೋಡಿ, ಎಲ್ಲ ಬೈಕು ಪಾರ್ಸಲ್ ಮಾಡಿ ನಿಲ್ಲಿಸಿದ್ದಾರೆ ಇಲ್ಲಿ. ಎಲ್ಲಿಗೆ ಹೋಗ್ತಾವೋ ಗೊತ್ತಿಲ್ಲ ಸ್ನೇಹಿತರೆ. ನೋಡಿ, ಯಾವ ರೀತಿ ಪ್ಯಾಕ್ ಮಾಡಿದ್ದಾರೆ ಬೈಕ್ನ, ಏನು ಡ್ಯಾಮೇಜ್ ಆಗಬಾರ್ದು ಅಂತ ಸುತ್ತಲೂ ಎಲ್ಲ ಇದಾಕಿ ನಿಲ್ಲಿಸಿದ್ದಾರೆ. ನೋಡಿ, ನಾವು ಅಂತೆ ನಮ್ಮ ಸಾರ್ ಜೊತೆ ಹಾಗೆ ಒಂದು ವಿಡಿಯೋ. ನೋಡಿ, ಟ್ರೈನ್ ಹೋಗ್ಬೇಕಾದ್ರೆ, ನಮ್ಮೂರಿಗೆ ಹೋಗ್ಬೇಕಾದ್ರೆ ಇದು ಹಾಗೆ ವಿಡಿಯೋ ಮಾಡ್ಕೊಂಡಿರೋದು. ನಾವು ಟ್ರೈನ್ ಒಳಗಡೆ ನಮ್ಗೆ ಎಷ್ಟು ಜನ ಸ್ನೇಹಿತರು ಸಿಕ್ಕಿರು ಅಂತ ಬನ್ನಿ ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸರ್, ಆಯ್ ಮಾಡಿ ನೀವು ಇಲ್ಲಿಂದ.
ಹಾಯ್ ಮಿಸ್ಟರ್ ರವಿ, ನಿಮ್ಗೆ ಯಶಸ್ವಿ ಆಗ್ಲಿ ಯೂಟ್ಯೂಬ್ ಚಾನಲ್. 12,000 ಆಗೈತೆ, 1,20,000 ಆಗಲಿ.
ಇನ್ನೂ ದೊಡ್ಡ ಯಶಸ್ಸು ಕಾಣ್ಲಿ ನಿಮ್ದು ಒಂದು ಚಾನೆಲ್.
ಬ್ರೋ, ನೀವು ಮಾಡಿ ಬಿಡಿ.
ಹಂಗೆ ಒಂದು ನಿಮಿಷ.
ಹಾಯ್ ಮಾಡಿ.
ಹಾಯ್.
ಬಾಯ್ ಬಾಯ್.
ಹಾಯ್.
ನೋಡಿ, ಇವಾಗೆಲ್ಲ ಫುಲ್ ವೈಟ್ ಕಾಣ್ತೀರ.
ಕೆಳಗಡೆ ನಾನೊಬ್ನಿದ್ದೀನಿ. ಕೆಳಗಡೆ ಅವಳು. ಹಾಯ್. ಇನ್ನು ದೊಡ್ಡ ಯಶಸ್ಸು ಕಾಣ್ಲಿ.
Okay okay, thank you, thank you.
ಹಂಗೆ ವಿಡಿಯೋ.
ಸ್ನೇಹಿತರೆ, ನಮ್ಮ ಟ್ರೈನಲ್ಲಿ ಪರಿಚಯ ಆದರು. ಸರ್, ನಿಮ್ಮ ಹೆಸರು?
ಭರತ್ ಅಂತ.
ನೋಡಿದ್ರಲ್ಲ ಸ್ನೇಹಿತರೆ, ಮತ್ತೆ ಬ್ಯಾಕೆಲ್ಲ ನೋಡ್ಬೋದು.
ನಾವೆಲ್ಲ ಜೊತೆಲಿ ಬಂದಿರುವಂತ.
ಎಲ್ಲ ಜೊತೆಲಿ ಬಂದಿರೋದು ನೋಡಿ.
ಗೋವಾದಿಂದ ಇವರೆಲ್ಲ.
ಎಲ್ಲ ನಮ್ದು ಟ್ರೈನ್ ಫ್ರೆಂಡ್ಶಿಪ್.
Okay okay. ಸ್ನೇಹಿತರೆ, ನಾವು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಸಿಗ್ತವ್ರು. ಸರ್, ನಿಮ್ಮ ಹೆಸರು?
ಇಲ್ಲ, ನೆಕ್ಸ್ಟ್ ಈಗ ಅವನಿಗೆ ಮಾಡಿದೀನಿ.
ಭರತ್ ಅಂತನಾ? ಸರ್, ಎಲ್ಲಿರೋದು ನೀವು?
50,000.
ನಾವು ಬೆಂಗಳೂರು, ನೀವು?
ನೋಡ್ದ, ಬೆಂಗಳೂರಿಂದ. ನಮ್ದು ನಾವು ತುಮಕೂರು. ಹೇಳಿ.
ಸಾರಿ, ರವಿ ಜಮನ ಅವರು ಒಳ್ಳೆ ವಿಡಿಯೋಸ್ನ ಮಾಡ್ತಾ ಇದ್ದಾರೆ ಮತ್ತು ಅವರೊಂದು ಟ್ರಿಪ್ಸ್ನ ಎಲ್ಲರೂ ನೋಡ್ತಾ ಇರ್ಬೇಕಾದ್ರೆ ತುಂಬ ಕಡೆ ಹೋಗಿದ್ದಾರೆ, ತುಂಬ ಕಡೆ ಒಂಥರ ಅಡ್ವೆಂಚರಸ್ ಆಗಿ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ. ಇನ್ನೊಂದೇನೆಂದರೆ, ರೀಸೆಂಟಾಗಿ ಲಡಾಖ್ ಹೋಗಿ ಬಂದರು. ನಮಗೆ ಗೋವಾಯಿಂದ ಬರ್ಬೇಕಾದ್ರೆ ಪರಿಚಯ ಆಗಿದ್ದು. ಟ್ರೈನಲ್ಲಿ ಎಲ್ಲರೂ ಜೊತೆಲೇ ಹೋಗ್ತಾ ಇದ್ವಿ ಅವತ್ತು. ಸಖತ್ತಾಗಿದೆ ಜರ್ನಿ ಮಾತ್ರ. ಸೊ ಅವ್ರ ವೀಡಿಯೋಸ್ನ ಎಲ್ಲರೂ ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇನ್ನೂ ದೊಡ್ಡ ಯಶಸ್ಸು ಕಾಣಲಿ ಅಂತ ಬಯಸ್ತೀನಿ ಅಷ್ಟೇ.
ಓಕೆ ಗುರು, thanks. ನನ್ನ ಬಗ್ಗೆ ಎರಡು ಮಾತಾಡೋಕ್ಕೆ ತುಂಬಾ thanks. Okay ಸ್ನೇಹಿತರೆ,
ಬಾಯ್.
ಕೊನೆಯದಾಗಿ ನಮ್ಮ ತುಮಕೂರು ರೈಲ್ವೆ ಸ್ಟೇಷನ್ ಹತ್ರ ಇದು ವಿಡಿಯೋ ಮಾಡಿರೋದು. ರೈಲ್ವೆ ಸ್ಟೇಷನ್ ಹತ್ರ ನಮ್ಮ ಸಾರ್ದು ಕಾರ್ ಬಂದಿತ್ತು ಸ್ನೇಹಿತರೆ. ಕಾರಲ್ಲಿ ಒಂದು ಮೂವರು ನಮ್ಮ ಸಾರ್ ಸ್ನೇಹಿತರು ಬಂದಿದ್ರು. ಬನ್ನಿ, ನಿಮಗೆ ಪರಿಚಯ ಮಾಡ್ಕೊಡ್ತೀನಿ ಸ್ನೇಹಿತರೆ. ಇದು ಕೊನೆಯದಾಗಿ ನಾವು ತುಮಕೂರು ರೈಲ್ವೆ ಸ್ಟೇಷನ್ ಹತ್ರ ಹೋಯ್ತಾ ಇರೋದು ನೋಡಿ. ನಿಮ್ಮ ಹೆಸರು?
ನಟರಾಜಣ್ಣ.
ನಟರಾಜ್ ಅಂತನಾ? ಇವರು ನಮ್ಮ ಬಾಸು ಫ್ರೆಂಡ್ಸು ಎಲ್ಲನ. ನೋಡಿ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಾಧರ್.
ಸರ್, ನಿಮ್ಮ ಹೆಸರು?
ಹಾಯ್, ಬಸವರಾಜ್.
ನೋಡಿ, ನಮ್ಮ ಬಸ್ಸು ಡ್ರೈವಿಂಗ್, ಅವ್ರದ್ದೇ ಕಾರು, ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಒಳ್ಳೇದಾಗ್ಲಿ ಎಲ್ಲರಿಗೂ ನೋಡ್ತಾರೆ.
ಸ್ನೇಹಿತರೆ, ಇದು ನಮ್ಮ ಸಾರ್ದು ಇದು ಕಾರ್, ಇದು ಸ್ಕಾರ್ಪಿಯೋ ಕಾರು. ಇವಾಗ ನಾವು ಬೆಂಗಳೂರು ಮಾಗಡಿಗೆ ಕಾರಲ್ಲಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿಗೆ ನಮ್ಮ ಶಿರಡಿ ಮತ್ತು ಗೋವಾ ಟ್ರಿಪ್ಪು ಇವಾಗ ಮುಗ್ದಿದೆ ಸ್ನೇಹಿತರೆ. ನೆಕ್ಸ್ಟು ಟ್ರಿಪ್ ಎಲ್ಲಿಗೆ ಅಂತನ ಸದ್ಯದಲ್ಲೇ ನಾವು ತಿಳಿಸ್ತೀವಿ ಸ್ನೇಹಿತರೆ. ನೋಡಿದ್ರಲ್ಲ ನಮ್ಮ ಜರ್ನಿ ಎಲ್ಲ ಹೇಗಿತ್ತು ಅಂತನ. ಓಕೆ ಸ್ನೇಹಿತರೆ, ನನ್ನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಟ್ರಿಪ್ ಎಲ್ಲಿಗೆ ಅಂತನ ನಮ್ಮ ಸಾರ್ ಜೊತೆನೇ ನೆಕ್ಸ್ಟ್ ಟ್ರಿಪ್ಪು ಪ್ಲ್ಯಾನ್ ಮಾಡ್ತಿದ್ದೀವಿ ಸ್ನೇಹಿತರೆ. ಎಲ್ಲಿಗೆ ಅಂತನ ಸದ್ಯದಲ್ಲೇ ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಹಾಗೆ ನಮ್ಮ ಕರ್ಕೊಂಡೋಗಿ ಬಂದಂತಹ ನಮ್ಮ ವೆಂಕಟೇಶ್ ಸರ್ಗೆ ನನ್ನ ಕಡೆಯಿಂದ ಹೃತ್ಪೂರ್ವಕದ ಅಭಿನಂದನೆ ಹೇಳ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನನ್ನ ವಿಡಿಯೋ ಯಾರೆಲ್ಲ ಎಲ್ಲ ಎಪಿಸೋಡು ನೋಡಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಓಕೆ ಸ್ನೇಹಿತರೆ, thank you.